ನಂಬರ್ 1 ಸಂಭೋಗ ವಶೀಕರಣ ಸ್ಪೆಷಲಿಸ್ಟ್. ನೀವು ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಸಂಭೋಗ ವಶೀಕರಣ ಮಾಡುವ ಕರ್ನಾಟಕದ ಏಕೈಕ ಮೋಡಿ ಮಾಂತ್ರಿಕರು ಸ್ವಾಮಿ ಕನಕರಾಜನ್, ಕಾಡು ಕುರುಬ ದೇವಿ ಆರಾಧಕರು. ನಿಮ್ಮ ಜೀವನದ ಅನೇಕ ಸಮಸ್ಯೆಗಳಾದ ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀಯರ ಪರಪುರುಷ ಸಹವಾಸ ಬಿಡಿಸಲು, ಸಂಭೋಗ ವಿಚಾರದಲ್ಲಿ ಸಮಸ್ಯೆಗಳು, ದಾಂಪತ್ಯದಲ್ಲಿ ಬಿರುಕು, ಮಾಟ ಮಂತ್ರಗಳು, ಬಯಸಿದ ವ್ಯಕ್ತಿಗಳ ವಶೀಕರಣ, ಮನೆಯ ಕೌಟುಂಬಿಕ ಸಮಸ್ಯೆಗಳು, ಇನ್ನು ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳಿದ್ದರೂ ಕೇರಳದ ದೈವಶಕ್ತಿ ಅನುಗ್ರಹದಿಂದ, ಕಾಡು ಕುರುಬ ದೇವಿಯ ಆರಾಧನಾ ಬಲದಿಂದ ನಿಮ್ಮ ಸರ್ವ ಸಮಸ್ಯೆಗೂ ಪರಿಹಾರ ಕೊಡುವ ವಿಶ್ವದ ಏಕೈಕ ಗುರುಗಳು. ಇಂದೇ ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. Mobile number 9986200699.